ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ ನಾಗರಾಜಣ್ಣವರು ಸಾಕಷ್ಟು ಜನಕ್ಕೆ ಅವರು ಎಲ್ಲಿ ಅಂದರೆ ಮೈಕೈ ನೋವು, ಮೈಯಲ್ಲಿರೋ ದೋಷಗಳು, ನೆಗೆಟಿವ್ಗಳು, ಬೇರೆ ಬೇರೆ ಶಕ್ತಿಗಳು, ಸೊ ತೊಂದರೆ ಕೊಡೋವಂಥ ಕೆಲವು ಆತ್ಮಗಳನ್ನೆಲ್ಲ ರಿಮೂವ್ ಮಾಡಿರೋ ಕೇಸ್ಗಳು ತುಂಬ ಇದ್ದಾವೆ. ಸೊ ಹಾಗಾಗಿ ನಾನು ಪ್ರಾಕ್ಟಿಕಲಾಗಿ ಕೆಲವರನ್ನ ಮಾತಾಡಿಸ್ಬೇಕು, ಅವರು ಯಾವ ಥರ ಕೆಲಸ ಮಾಡಿದ್ದಾರೆ ಮತ್ತು ಯಾವ ಥರ ಸಮಸ್ಯೆಗಳು ಕ್ಲಿಯರ್ ಆಯಿತು ಅನ್ನೋದನ್ನು ನಿಮ್ಮ ಮುಂದೆ ತೋರಿಸೋ ಪ್ರಯತ್ನ. ಹಾಗಾಗಿ ಒಬ್ಬರು ಅವ್ರ ಹತ್ರ ಹೋಗಿ ಸರಿ ಮಾಡ್ಕೊಂಡಿದ್ದಾರೆ, ಅವರನ್ನು ಲೈನಿಗೆ ತೊಗೊಂಡಿದ್ದೀನಿ. ಸೊ ಫಸ್ಟ್ ಅವರನ್ನು ಮಾತಾಡ್ಸೋಣ, ಅವ್ರಿಗೆ ಏನು ತೊಂದರೆ ಇತ್ತು, ಯಾವ ಥರ ಬಗೆಹರಿಸ್ಕೊಂಡಿದ್ದಾರೆ ಅಂತ. ಸೊ ಸರ್ ನಮಸ್ಕಾರ,
ನಮಸ್ಕಾರ ಸರ್.
ಆರಾಮಿದ್ದೀರಾ?
ಆರಾಮಾಗಿದ್ದೀವಿ ಸರ್.
ಸೊ ಈಗ ಡೈರೆಕ್ಟ್ ನಾವು ಪಾಯಿಂಟ್ ಮಾತಾಡ್ಬಿಡೋಣ. ಯಾಕಂದರೆ ಈಗ ನಾಗರಾಜಣ್ಣವ್ರು ಬಂದು ಅವ್ರಿಗೆ ಅವರಲ್ಲಿ ಏನೂ ಇಲ್ಲ ಅಂತಾರೆ, ನನಗೇನೂ ಗೊತ್ತಿಲ್ಲ, ನಾನು ದಡ್ಡನೇ, ನನಗೇನು ಗೊತ್ತಿಲ್ಲ.
ಹಾಂ.
ಸೊ ಎಲ್ಲ ಬಂದು ಏನು ನಾನು ಮಾಡಿಸ್ತಾ ಇದ್ದೀನಿ ಅದು ನಾನು ಮಾಡ್ತಾ ಇರೋದಲ್ಲ, ಅದು ಅಮ್ಮವರು ತಾಯಿ ನಾನು ಕೂಡ ನನ್ನ ಜೊತೆಯಲ್ಲಿದ್ದು ಆ ಥರದ್ದು ಕೆಲಸಗಳು ನನ್ನಿಂದ ಮಾಡಿಸ್ತಾವಳೆ.
ಹಾಂ. ಹಾಂ.
ಸೊ ಬಂದವ್ರದ್ದು ಸಮಸ್ಯೆ ಬಗೆಹರಿತಾ ಇದೆ.
ಹೌದು ಹೌದು, ಬಗೆ.
ಸೊ ಇಷ್ಟು ಹೇಳ್ತಾವ್ರೆ ಅವರು.
ಹೌದು.
ಹಾಗಾಗಿ ಈಗ ನೀವು ಯಾವ ಥರ ತೊಂದರೆ ನಿಮಗಿತ್ತು, ನೀವು ಅಲ್ಲಿ ಹೋದ ಮೇಲೆ ಏನೆಲ್ಲ ಅನುಭವ ಪಡ್ಕೊಂಡಿದ್ದೀರಾ, ನಾಗರಾಜಣ್ಣವರು ಮತ್ತು ಅವ್ರ ದೇವಸ್ಥಾನದ ಬಗ್ಗೆ ನೀವೇನು ಹೇಳಕ್ಕೆ ಬಯಸ್ತೀರಾ?
ಸರ್, ನಾವು ಕೈ ಕಾಲು ನೋವು, ಬೆನ್ನು ನೋವು ಎಲ್ಲ ಎಲ್ಲ ರೀತಿ ಬಿಡಿ, ತಲೆ ತಾಳಿಂದ ಕಣ್ಣಿನ ತಾಳಿಂದ ಎಲ್ಲ ಇತ್ತು.
ಹ್ಞೂ.
ಹೋಗಿದ್ವಿ.
ಓಕೆ.
ಹೋಗೋದನ್ನು ನಮಗೆಲ್ಲ ತೆಗೆದುಕೊ ಇದು ಮಾಡಿದ್ರು, ರೆಡಿ ಮಾಡಿಕೊಟ್ರು.
ಹ್ಞೂ.
ಆಮೇಲೆ ಅವಾಗ ಇದು ಮಾಡಿದ್ರು, ಚೆನ್ನಾಗಿ ಗೊತ್ತಾಯ್ತು. ನಾನು ನಾಲ್ಕೈ ಒಂದು ಒಂದು 10 ಜನ ಮೇಲೆ ಕರ್ಕೊಂಡೋಗಿದ್ದೀನಿ ನಾನು.
ನೀವು ಕರ್ಕೊಂಡೋಗಿದ್ದೀರಾ? ಓಕೆ.
ನಾನೇ ಕರ್ಕೊಂಡೋಗಿ ಇದು ಮಾಡಿದ್ದೀನಿ.
ಹ್ಞೂ.
ಆಮೇಲೆ ಇಲ್ಲಿ ನಾನು ವಾಕಿಂಗ್ ಹೋದಾಗೆಲ್ಲ ಬೆಂಗಳೂರಲ್ಲಿ ನಾವು JP ನಗರದಲ್ಲಿ ಇರೋದು.
ಓಕೆ. ಹಾಂ
ನಾನು ವಾಕಿಂಗ್ ಹೋದಾಗೆಲ್ಲ ಹೇಳ್ತೀನಿ, ಈ ಥರ ಇರೋರಿಗೆಲ್ಲ ಸ್ವಲ್ಪ ಈ ಮಂಡಿ ನೋವು ಇರೋರಿಗೆಲ್ರಿಗೂ ಹೇಳ್ತಾ ಇದ್ದೀನಿ.
ಹಾಂ. Okay okay.
ಅವರು ಹೋಗಿ ಬೇಜಾನ್ ಜನ ಅನುಭವ ತಕೊಂಡು ಇದು ವಾಸಿ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ.
ಎಲ್ಲ ಮಾಡ್ಕೊಂಡಿದ್ದಾರೆ. ನಮ್ಮ ಮನೆಯವರು ಸುಮಾರು ನಮ್ಮ ಮನೆಯವ್ರನ್ನೆಲ್ಲ ಕರ್ಕೊಂಡು ಹೋಗಿದ್ದೆ ನಾನು.
ಅಂದರೆ ನೀವು ಯಾರ್ಯಾರನ್ನ ಅಲ್ಲಿ ಕರ್ಕೊಂಡೋಗಿದ್ದೀರಾ, ಅಲ್ಲಿ ಕಳಿಸ್ಕೊಟ್ಟಿದ್ದೀರಾ, ಅವ್ರದ್ದು ಸಮಸ್ಯೆಗಳು ಎಲ್ಲರದು ಬಗೆಹರ್ದೈತಾ?
ಎಲ್ಲರಿಗೂ ಬಗೆಹರ್ತಿದೆ ಸರ್, 100ಕ್ಕೆ 200% ಬಗೆಹರ್ತಿದೆ.
ಓಕೆ, ಯಾರಿಗೂ ಫೇಲ್ಯೂರ್ ಆಗಿಲ್ಲ
ಯಾರಿಗೂ ಫೇಲ್ಯೂರ್ ಆಗಿಲ್ಲ.
ಇವರು ಮೂಲತಃ ಇಟ್ಸಂದ್ರ, ಇವಾಗ ಬೆಂಗಳೂರಲ್ಲಿರೋದು ಇವರು.
ಹಾಂ, ಬೆಂಗಳೂರಲ್ಲಿ. ಹಾಂ ಹಾಂ ಹಾಂ
ಬೇಕಾದರೆ ಮಂಜುನಾಥ ಅಂತ ಇವರು, ಮಂಜುನಾಥಾಚಾರ್ಯ ಅಂತ ಇವರು.
ಹಾಂ. ಸೊ ಪ್ರಾಪರ್ ನೀವು ಯಾವ ಊರವ್ರು ಸರ್ ನೀವು?
ನಾವು ನಂದಗುಡಿ ಹತ್ರ ಇಟ್ಸೋದಿಲ್ಲ ಸರ್ ನಮ್ದು.
ಹಾಂ ಹಾಂ, ಓಕೆ ಓಕೆ, ನಂದಗುಡಿ ಹತ್ರನೇ.
ನಾವು ಬಂದು ಬೆಂಗಳೂರಲ್ಲಿ ಇದ್ದೀವಿ.
ಹ್ಞೂ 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 ಹ್ಞೂ. ಅಂದರೆ ನೀವು ನಾಗರಾಜಣ್ಣವ್ರನ್ನ ಮೊದಲಿಂದ ನೋಡಿದ್ದೀರಾ, ಅವ್ರ ಬಗ್ಗೆ ತಿಳ್ಕೊಂಡಿದ್ದೀರಾ?
ಬೆಂಗಳೂರಲ್ಲಿ ಇದ್ದೀವಿ. ಅವರು ನಮಗೆ ನಾವು ಊರಲ್ಲಿ ಅಂಗಡಿ ಇಟ್ಟಿದ್ದೀವಿ, ಚಿಲ್ಲರೆ ಅಂಗಡಿ.
ಹಾಂ, ಓಕೆ.
ಆವಾಗ ಮೋಟ್ರ್ ವೈಂಡಿಂಗ್ ಮಾಡ್ತಾಯಿದ್ರು ಇವರು.
ಹಾಂ, ಅವರು ಮೊದಲು ಮೋಟ್ರುಗಳು ಬೋರ್ವೆಲ್ ಮೋಟ್ರುಗಳನ್ನ ವೈಂಡಿಂಗೇ ಮಾಡ್ತಾಯಿದ್ರು.
ಅವಾಗ ಮಾಡ್ತಾಯಿದ್ರು. ಅವಾಗ ನಮ್ಮ ಅಂಗಡಿದಾಗ ಬರ್ತಾಯಿದ್ರು.
ಹಾಂ,
ಆಮೇಲೆ ನಾವು ಬೆಂಗಳೂರಿಗೆ ಬಂದು 18-20 ವರ್ಷ ಆಗೈತಲ್ಲ ನಾವು ಬಂದು.
ಓಕೆ.
ನಾವು ನಿಮ್ಮ ಸ್ವದೇಶಿ ಮೀಡಿಯಾದಾಗ ನೋಡಿದೆ ಒಂದ್ಸಾರಿ, ಇವ್ರನ್ನೆಲ್ಲ ನೋಡಿದ್ದೀನಲ್ಲ ಅಂತ ಅಂದ್ಬಿಟ್ಟು ನಿಮ್ಮ ಸ್ವದೇಶಿ ಮೀಡಿಯಾದಿಂದನೇ ಒಂದ್ಸಾರಿ ಫೋನ್ ಮಾಡಿದ್ದೆ, ಹಿಂಗೆಲ್ಲ ಹಿಂಗಿದೆ ಅಂತ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹಾಂ ಹಾಂ.
ಓ ಆಯ್ತು ಪಾಪ, ಎಲ್ಲ ರೆಡಿ ಮಾಡಿಕೊಡ್ತೀನಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನು ಹೋದೆ, ಈಗ ನೋಡ್ಸ್ಕೊಂಡು ಬಂದೆ.
ಹ್ಞೂ
ನಾನು ನೋಡ್ಸ್ಕೊಂಬಂದ್ಮೇಲೆ ಸರಿ ನಮ್ಮ ಮನೆಯವ್ರ ಕರ್ಕೊಂಡೋಗಿದ್ದೆ, ನಮ್ಮ ಸೊಸೆನ ಕರ್ಕೊಂಡೋಗಿದ್ದೆ, ನಮ್ಮ ಮಗನ್ನೂ ಕರ್ಕೊಂಡೋಗಿದ್ದೆ, ಚಿಕ್ಕ ಮಗನ್ನ.
ಹ್ಞೂ. ಸೊ ಫುಲ್ ಫ್ಯಾಮಿಲಿನೇ ಹೋಗಿದ್ದೀರಾ ನೀವು?
ಎಲ್ಲ ಹೋಗಿದ್ದೀರಿ.
ಸೊ ಈಗ ಒಬ್ಬೊಬ್ರಿಗೂ ಒಂದೊಂದು ಸಮಸ್ಯೆನಾ, ಇಲ್ಲ ಎಲ್ಲರೂ ಫ್ಯಾಮಿಲಿಗೆ ಏನಾದರೂ ಬೇರೆ ತೊಂದರೆ ಇತ್ತಾ ಎಲ್ಲರನ್ನೂ ಕರ್ಕೊಂಡೋಗಿ?
ಬೇರೆ ನಮ್ಮ ಹೆಂಗಸರಿಗೆ ನಿದ್ದೆ ಬರ್ತಾ ಇಲ್ಲ ಸರಿಯಾಗಿ, ನಿದ್ದೆ ಬರ್ತಾ ಇಲ್ಲ, ಏನೋ ಒಂಥರ ಕಲ್ಲ ಇದು ರಾತ್ರಿ ಎಲ್ಲ ಇದು ಮಾಡ್ತಾ ಇದ್ವು.
ರಾತ್ರಿ ನಿದ್ದೆ ಬರ್ತಾರಿಲ್ಲ. ಹಾಂ ಹಾಂ ಹಾಂ
ನಾವು ಇವ್ರು nagarajappa ಬರೋಕ್ ಮೊದಲು ನಾವೇನು ಮಾಡಿದ್ವಿ ಅಂದರೆ, ಇಲ್ಲಿ ನಮ್ಮ ಶ್ರೀನಿವಾಸಪುರ ಹತ್ರ ಒಬ್ಬರ ಮೈ ಮೇಲೆ ದೇವ್ರು ಬರ್ತದೆ, ಅವ್ರ ತಾಕ ಹೋಗಿದ್ವಿ.
ಹಾಂ. ಓಕೆ. ಹ್ಞೂ ಹ್ಞೂ
ಅವರು ಏನು ಮಾಡೋರು ಅಂದರೆ ಸುಮ್ಮನೆ ಒಂದು ಭಂಡಾರ ಕೊಡೋರು.
ಹ್ಞೂ
ಆಮೇಲೆ ನಾವು ಹಿಂಗೆ nagarajappa ವಿಚಾರ ಹೇಳಿದಾಗ, ನೀವು ಅಲ್ಲಿಗೆ ಹೋಗ್ಬಿಡಿ, ಚೆನ್ನಾಗಿ ಕ್ಲೀನಾಗಿ ವಾಸಿ ಮಾಡಿಕೊಡ್ತಾರೆ ಅಂತ ಅವರೇ ಹೇಳಿದ್ರು.
ಹ್ಞೂ. ಹಾಂ ಹಾಂ ಹಾಂ. ಅಂದರೆ ಅವರು ನೀವು ಹೋಗಿದ್ದು ದೇವಸ್ಥಾನಕ್ಕೆ, ಬಟ್ ದೇವಸ್ಥಾನದವರು nagarajappa ನ ಹತ್ರಕ್ಕೆ ಹೋಗಿ ಅಂತ ಅಲ್ಲಿ ಕಳಿಸ್ಕೊಟ್ಟವ್ರೆ.
nagarajappa ಬರೋದು ಕಳಿಸಿ ಅಂತ ಹೋಗಿ ಅಲ್ಲಿಗೆ ಹೋಗಿ ಅಂತ ಹೇಳಿದ್ರು.
Okay okay.
ನಾನು ಅದಕ್ಕೆ ಎಲ್ಲ ಕರ್ಕೊಂಡೋಗಿ ಎಲ್ಲ ಆಮೇಲೆ ನಮ್ಮ ಮನೆಯವ್ರನ್ನೆಲ್ಲ ಕರ್ಕೊಂಡೋಗಿ ಎಲ್ಲರಿಗೂ ರೆಡಿ ಮಾಡಿಸಿದೆ.
ಹ್ಞೂ.
ಎಲ್ಲರಿಗೂ 10-10 ನಿಮಿಷಕ್ಕೆ ರೆಡಿ ಮಾಡಿಕೊಟ್ಬಿಟ್ರು.
<laughs> ಅಂದರೆ ಇವತ್ತು ನಿದ್ದೆ ಚೆನ್ನಾಗಿ ಮಾಡ್ತಾರಾ ಅಮ್ಮ ಮೇಡಮ್ ಅವರು?
ನಮ್ಮ ಹೆಂಗಸರೆಲ್ಲ ಚೆನ್ನಾಗಿ ನಿದ್ದೆ ಮಾಡ್ತಾರೆ. ನಮ್ಮ ಮನೆ
ಎಷ್ಟು ವರ್ಷದಿಂದ ಅವ್ರಿಗೆ ನಿದ್ದೆದು ಸಮಸ್ಯೆ ಇದ್ದಿದ್ದು, ನಿದ್ದೆ ಬರ್ತಾ ಇರಲಿಲ್ಲ?
ಅವರಿಗೆ ಸುಮಾರು ಒಂದು 5-6 ವರ್ಷದಿಂದ ಹಂಗೆ ಪ್ರಾಬ್ಲಮ್ ಇತ್ತು.
ಸೊ ಇವ್ರ ಹತ್ರ ಹೋಗಿ ಅದು ಬಗೆಹರಿದಾದ್ಮೇಲೆ ಈಗ ಚೆನ್ನಾಗಿ ನಿದ್ದೆ ಮಾಡ್ತಾವ್ರೆ.
ಚೆನ್ನಾಗಿ ನಿದ್ದೆ ಮಾಡ್ತಾರೆ, ಏನು ಮೈಕೈ ನೋವಿಲ್ಲ, ಏನಿಲ್ಲ, ಆರಾಮಾಗಿದ್ದಾರೆ.
ಓಕೆ,
ಕಾಲು ನೋವಿತ್ತು, ಕಾಲು ನೋವಿಲ್ಲ, ಎಲ್ಲ ಮೇಲೆ ವಾಸಿ ಆಗಿದೆ.
ಸೂಪರ್ ಸೂಪರ್. ಏನಾಗಿತ್ತು ನಾಗರಾಜಣ್ಣ ಅವ್ರ ಹೆಂಗಸರಿಗೆ ನೀವು ತೆಗೆದಿರೋ ಪ್ರಕಾರ?
ನಾನು ತೆಗೆಯೋದು ಏನೂ ಇಲ್ಲ, ಸುಮ್ಮನೆ ಜನ ಬೈಕೊಂತಾರೆ. ನನ್ನ ಗ್ರಹ ಇಲ್ಲ ಮೋಹಿನಿ ಇವೇ ತೆಗೆಯೋದು ನಾನು.
ಹಾಂ ಹಾಂ. ಸೊ ಅವ್ರಿಗೆ ಇವ್ರಿಗೆ ಇವ್ರ ಮಿಸ್ಸಸ್ಗೆ ಏನು ಸಮಸ್ಯೆ ಇತ್ತು?
ಕೆಟ್ಟಿದ್ದು ಅಂದರೆ ನಾನು ಅದರಕ್ಕೆ ಸೇರಿಸ್ಬಿಡ್ತೀನಿ.
ಹಾಂ.
ಕೆಟ್ಟಿದ್ದೇನಾಗಿದ್ದರೂ ಅಮ್ಮ ಕೇಳಿಬಿಡ್ತೀರಿ. ಇವ್ರಿಗೆ ಏನಾದರೂ ಕೆಟ್ಟಿದ್ದಾಗಿದ್ದರೂ ಗಾಳಿ, ಗ್ರಹ, ಮಾಟ, ಮಂತ್ರ, ಕೆಡುಕು, ಮೋಹಿನಿ ಅಂತ ಎಲ್ಲ ಹೇಳ್ಬಿಡ್ತೀನಿ.
ನಮ್ಮ ಹೆಂಗಸಿಗೆ ಗ್ರಹದ ಕಾಟ ಐತೆ ಅಂತ ಹೇಳಿದ್ರು.
ಅದ್ರಾಗ ಎಲ್ಲ ಹೋಗ್ಬಿಡ್ತದೆ.
ಅಂದರೆ ನಿನಗೆ ಗೊತ್ತಿಲ್ಲ ಅದು ಏನೈತೆ ಅನ್ನೋದು.
ಎಲ್ಲ ಗೊತ್ತಿದೆ ನಮ್ಗೆ ಮೋಹಿನಿ.
ಅಲ್ಲ, ಇವಾಗ ಏನು ಪರ್ಟಿಕ್ಯುಲರ್ ಇತ್ತು ಅನ್ನೋದು ಐಡೆಂಟಿಫೈ ಮಾಡೋಕ್ಕಾಗಲ್ಲ.
ಹಾಂ, ಮೋಹಿನಿ ಇರ್ತದೆ ಗಂಡಸ್ರಿಗೆ.
ಹಾಂ.
ಹೆಂಗೆ ಅವ್ರಿಗೆ ಕಾಲು ನೋವು, ಸೊಂಟ ನೋವು, ಭುಜ ನೋವು ಅವ್ರಿಗೂ ಬರ್ತಾರೆ. ರಾತ್ರಿ ಹೊತ್ತು ನಿದ್ದೆ ಬರೋಲ್ಲ, ಅವರು ಸ್ಟ್ರೈಟಾಗಿ ಮಲ್ಗೋಕ್ಕಾಗಲ್ಲ.
ಅಲ್ಲ, ಇವ್ರಿಗೆ ಹೇಳಿ, ಇವ್ರಿಗೆ ಇವ್ರ ಮಿಸ್ಸಸ್ಗೆ ಮಾತ್ರ ಮಾತಾಡಿ.
ಇವ್ರ ಮಿಸಸ್ದು ಇವ್ರದ್ದು ಗ್ರಹ ಇತ್ತು, ಇವ್ರಿಗೊಂದು ಮೋಹಿನಿ ಇತ್ತು, ಎಲ್ಲ ತೆಗೆದುಕೊಟ್ಟಿದ್ದೀನಿ.
ಹಾಂ ಗ್ರಹ ಇತ್ತು. ಹಾಂ, ಸೊ ಇವ್ರಿಗೆ ಮೋಹಿನಿ ಇದ್ದಿದ್ದು.
ಇವ್ರಿಗೆ ಮೋಹಿನಿ ಇದ್ದಿದ್ದು ಎಲ್ಲ ತೆಗೆದುಕೊಟ್ಟಿದ್ದೀನಿ.
ಹಾಂ ಸರ್, ನಿಮಗೆ ಏನು ತೊಂದರೆ ಇತ್ತು ಸರ್? ನಿಮಗೆ ಪರ್ಟಿಕ್ಯುಲರ್ ನಿಮ್ಮ ಪರ್ಸ್ನಲ್ಲಾಗಿ ಏನು ಸಮಸ್ಯೆ?
ನಮಗೆ ಕಾಲು ನೋವುಗಳಿದ್ವು.
ಹಾಂ,
ಈ ಕಾಲೆಲ್ಲ ಸ್ವಲ್ಪ ಕಲರ್ ಬ್ಲ್ಯಾಕ್ ಕಲರ್ ಬಂದ್ಬಿಟ್ಟಿತ್ತು, ಬರ್ತಾ ಇತ್ತು,
ಓಕೆ, ಕಪ್ಪಗಾಗ್ತಾ ಇತ್ತು ಕಾಲು.
ಕಪ್ಪಗಾಗ್ತಾ ಇತ್ತು.
ಹ್ಞೂ.
ಇವರ ಅದೇ ಕಾಲು ಇಳಿ ತೆಗೆದ್ಮೇಲೆ ಇವಾಗೆಲ್ಲ ಕ್ಲಿಯರ್ ಆಗಿದೆ. 95% ಕ್ಲಿಯರ್ ಆಗಿದೆ.
ಎಷ್ಟು ವರ್ಷದಿಂದ ಇದು ಸಮಸ್ಯೆ ನಿಮ್ಗಿದ್ದಿದ್ದು?
ನಾವು ಸುಮಾರು ಒಂದು 7-8 ವರ್ಷದಿಂದ ಇತ್ತು ಅದು ನಮಗೆ
ಓಕೆ, ಅದು
ಆಗ್ತಾ ಇತ್ತು. ಕಾಲೆಲ್ಲ ನೋವಾಗ್ತಾ ಇತ್ತು.
ಬೇರೆ ಕಡೆ ಎಲ್ಲ ಹೋಗಿದ್ರಾ ತೋರ್ಸೋಕ್ಕೆ?
ಬೇರೆ ಕಡೆ ಅಂದ್ರೆ ನಾವು ಅದೇ ನಮ್ಮ ಈ ದೇವಸ್ಥಾನಕ್ಕೆ ಹೋಗೋದು ಬರೋದು, ಹಾಸ್ಪಿಟಲಲ್ಲಿ ತೋರಿಸಿದ್ದೆ.
ಹಾಂ,
ಅವ್ರು ಏನು ಆಯಿಲ್ಮೆಂಟ್ ಕೊಟ್ಟಿದ್ರು, ಅದೇನು ವಾಸಿ ಆಗಿರಲಿಲ್ಲ.
ಓಕೆ. ಹಾಂ, ಸೊ ಇವ್ರ ಹತ್ರ ಹೋಗಿ ಬಂದಮೇಲೆ ಅಲ್ಲಿ ಸ್ಪಾಟಲ್ಲಿ ಕ್ಲಿಯರ್ ಮಾಡಿದ್ರಾ ಇವರು?
ಕಾಲಿಗೆಲ್ಲ ಎಲ್ಲ ಕ್ಲಿಯರ್ ಮಾಡಿಕೊಟ್ರು.
ಒನ್ ಟೈಮ್ ಮಾತ್ರನಾ ಹೋಗಿದ್ದು ನೀವು ಅಲ್ಲಿ?
ನಾವು ಅದೇ ನಾನು ಒನ್ ಟೈಮ್ ಹೋಗಿದ್ದು.
ಹ್ಞೂ.
ಆಮೇಲೆ ನಾನು ಒಂದು 2-3 ಸಾರಿ ಜನಗಳು ಕರ್ಕೊಂಡು ಹೋಗಿದ್ದೆ ನಮ್ಮ ಫ್ರೆಂಡ್ಸ್ಗಳೇ.
ಬೇರೆ ನಿಮ್ಮ ಫ್ರೆಂಡ್ಸನ್ನ ಕರ್ಕೊಂಡು ಹೋಗಿದ್ದೀರಾ?
ಹೌದು, ಕರ್ಕೊಂಡು ಹೋಗಿದ್ದೆ.
ಓಕೆ.
ಅವ್ರಿಗೆಲ್ರಿಗೂ ವಾಸಿ ಆಯಿತು, ಎಲ್ರಿಗೂ ಇದು ಮಾಡಿದ್ರು.
ಹ್ಞೂ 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 ಹ್ಞೂ
ಆಮೇಲೆ ಕೋಲಾರದವ್ರು ಒಂದು ಇಬ್ಬರಿಗೆ ಹೇಳಿದ್ದೆ, ಅವರು ಹೋಗಿದ್ರು.
ಹ್ಞೂ ಹ್ಞೂ.
ಬೆಂಗಳೂರಲ್ಲಿ ಒಂದು 4-5 ಜನ ಕೇಳಿದ್ದೆ, ಅವರು.
ಓಕೆ, ಈಗ ಅದು ಬೇರೆಯವ್ರದ್ದು ಬೇಡ, ನಿಮ್ದು ಅಷ್ಟೇ ಮಾತಾಡೋಣ.
ಹಾಂ,
ಇವಾಗ ನಾಗರಾಜಣ್ಣ ಹೇಳಿ, ಇವ್ರಿಗೆ ಪರ್ಸ್ನಲ್ಲಾಗಿ ಇವಾಗ ನೀವು ಅಟೆಂಡ್ ಮಾಡಿದ್ಮೇಲೆ ಮೋಹಿನಿ ಅಂತ ಹೇಳಿದ್ರಿ, ಯಾವ ಥರದ್ದು ಅದು ಶಕ್ತಿ?
ಹೌದು, ಅದು ಮೋಹಿನಿ ಅಂದರೆ ಇವ್ರಕ ನಿದ್ದೆ ಕೊಡೋಲ್ಲ, ಕಾಲು ನೋವು, ಸೊಂಟ ನೋವು, ಭುಜ ನೋವು ಎಲ್ಲ ಬರ್ತದೆ.
ಹ್ಞೂ. ಹಾಂ ಹಾಂ,
ಅವರು ಸ್ಟ್ರೈಟಾಗಿ ಹಿಂಗೆ ಮಲಗಿದರೆ ಅದು ಬಂದು ಮೇಲೆ ಬೀಳ್ತಾಳೆ.
ಆ ಥರ.
ಸೈಡ್ಗೆ ಮಲಗಬೇಕು ಅವರು, ಯಾರೇ ಆಗಲಿ.
ಹೌದಾ? ಹಾಂ
ಗಂಡಸರು ಸೈಡ್ಗೆ ಮಲಗ್ತಾರೆ ನೋಡು, ಅವ್ರಿಗೆ ಮೋಹಿನಿ ಇರ್ತದೆ.
ಹಾಂ,
ಅವಳ ಮೇಲೆ ಬಂದು ಮಲ್ಕೊಂತಲ್ಲ, ಹಿಂಗೆ ಮಲ್ಕೊಂಡು ನಿದ್ದೆ ಹೋಗೋಕೆ ಆಗೋದೇ ಇಲ್ಲ ಅವರು. ಯಾರೂ ಅಷ್ಟೇ, ಯಾರು
ಹೌದಾ? ಅಲ್ಲ, ಈಗ ಇದು ಇವಾಗ ನೀವು ಹೇಳ್ತಿರೋದು ಎಲ್ಲ ಗಂಡಸ್ರಿಗೂ ಹಿಂಗೆ ಸ್ಟ್ರೈಟ್ ಹಿಂಗೆ, ಹಾಂ, ಸೈಡ್ಗೆ ಒಂದು ಸೈಡ್ಗೆ ಒಂದು ಅಂದರೆ ಎಡಗಡೆನೋ ಇಲ್ಲ ಬಲಗಡೆನೋ ಯಾವುದೋ ಒಂದು.
ಎಲ್ಲ ಗಂಡಸ್ರಿಗೂ ಸೈಡ್ಗೆ ಮಲಗಬೇಕು ಅವರು. ಅಂಥವ್ರಿಗೆಲ್ಲ ಮೋಹಿನಿ ಇರ್ತದೆ. ಯಾವ ಕಡೆನೂ ಮಲಗಲಿ ಅವರು, ಅವ್ರು ಹಿಂಗೆ ಮಲ್ಕೊಂಡ್ರೆ ಅವ್ರ ಮೇಲೆ ಬಂದು ಬೀಳ್ತಾಳೆ ಅವಳು.
ಹಾಂ, Okay okay.
ಎಲ್ಲ ಗಂಡಸ್ರಿಗೂ ಹೇಳ್ತಾ ಇದ್ದೀನಿ, ಎಲ್ಲ ಗಂಡಸ್ರಿಗೂ ಸಮಸ್ಯೆ
ಸೊ ಅಲ್ಲ, ಇದು ಸಮಸ್ಯೆ ಇರೋರಿಗೆ, ಈ ಥರ ಮಲ್ಕೊಂಡವ್ರಿಗೆ ಸಮಸ್ಯೆ ಜಾಸ್ತಿ ಅಂತನಾ?
ಸಮಸ್ಯೆ ಅದು ಪೂರ್ತಿ ಮೋಹಿನಿನೇ ಇರೋದು.
ಹ್ಞೂ ಹ್ಞೂ.
ಹೆಂಗಸ್ರಿಗೂ ಅಷ್ಟೇ, ಅವರು ಸೈಡ್ಗೆ ಮಲಗ್ತಾರೆ, ಒಂದು ಸೈಡ್ ಮಲಗ್ತಾರೆ.
ಒಂದು ಸೈಡ್ ಮಲಗಬೇಕು.
ಯಾಕೆ ಮಲಗ್ತಾರೆ ಅಂದರೆ ಅವರು ಈ ಒಂದು ಸೈಡೇ ಅಂತಿಲ್ಲ, ಬಲಗಡೆ ಆದರೂ ಆಗ್ಬೋದು, ಎಡಗಡೆ ಆದರೂ ಆಗ್ಬೋದು.
ಸೊ ಅದು ಒಳ್ಳೇದಾ? ಹಾಂ. ಹ್ಞೂ
ಇವ್ರು ಮಲ್ಕೊಳೋಗಿ ಹಿಂಗೆ ಮಲ್ಕೊಳಕ್ಕಾಗುತ್ತೆ ಏನೋ ಹಿಂಗೆ, ನಿದ್ದೆ ಹೋಗೋಕ್ಕಾಗಲ್ಲ.
ಹ್ಞೂ. ಹಾಂ. ಸೊ ಆ ಥರ ಸಮಸ್ಯೆ ನಿಮ್ದು ಇದ್ದಿದ್ದು ಸರ್?
ಹೌದೌದು, ನಮ್ಗೆ ಆ ಥರನೇ ಇದ್ದಿದ್ದು. ಒಂದು ಸೈಡ್ ಮಲ್ಕೊಬೇಕಾಗಿತ್ತು.
ಹ್ಞೂ ಹ್ಞೂ ಹ್ಞೂ.
ಹಿಂಗೆ ಅಗಲ ಹಿಂಗೆ ಸೀದಾ ಮಲ್ಕೊಂಡ್ರೆ ಒಂಥರ ಉಸಿರು ಹಿಡ್ಕೊಂಡಂಗೆ ಆಗೋದು.
ಅನುಭವ ನಿಮ್ಗಾಗಿದೆ ಅದು?
ಅದು ಆಗಿದೆ ಆಗಿದೆ, ನಮಗೆಲ್ಲ ಅನುಭವ ಆಗಿದೆ.
ಓಕೆ.
ನಮಗೆಲ್ಲ ಕ್ಲಿಯರ್ ಮಾಡಿಕೊಟ್ರು ಅವರು.
ಅನುಭವ ಅಂದರೆ ಉಸಿರು ಹಿಡ್ದಂಗೆ ಅಂದರೆ ಅದೇನು ಫುಲ್ಲು ಒಂದು ಸ್ವಲ್ಪ ಹೊತ್ತಿರೋದಾ? ಟೈಮಿಂಗ್ಸು ನಾವು ಎಷ್ಟೊತ್ತು ಆ ಥರ ಉಸಿರು ಹಿಡ್ದಂಗೆ ಅನ್ನೋದು ಯಾವ ಥರ ಅದು?
ಸುಮ್ಮನೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಹಂಗೆ ಹಿಡ್ಕೊಂಡಂಗೆ ಆಗೋದು.
ಓ ಹಾಂ ಹಾಂ.
ನಾವು ಹಿಂಗೆ ಸೈಡ್ಗೆ ಮಲ್ಕೊಬೇಕಾಗ.
ಈಗ ನೀವು ಸೈಡ್ಗೆ ಮಲಗ್ತಾ ಇದ್ದೀರಾ?
ಈಗೇನು ಸೈಡ್ಗೆ ಏನಿಲ್ಲ, ಆರಾಮಾಗಿ ಹೆಂಗ್ ಬೇಕಾದ್ರೂ ಮಲ್ಕೊಬೋದು,
ಹೆಂಗೆ ಮಲಗಿದ್ರು ಏನು ತೊಂದರೆ ಇಲ್ಲ ಈಗ?
ಏನು ತೊಂದರೆ ಇಲ್ಲ.
Okay okay.
ಚೆನ್ನಾಗಿ ನಿದ್ದೆ ಬರುತ್ತೆ.
ಹ್ಞೂ.
ಮಧ್ಯಾಹ್ನ ನಿದ್ದೆ ಮಾಡ್ತೀವಿ, ಸಂಜೆ ರಾತ್ರಿ ನಿದ್ದೆ ಮಾಡ್ತೀವಿ, ಮಲ್ಕೊಂಡ್ರೆ ಸಾಕು ನಿದ್ದೆ ಬಂದ್ಬಿಡ್ತದೆ.
ಹ್ಞೂ. ಸೊ ಫುಲ್ ಫ್ಯಾಮಿಲಿನಲ್ಲಿ ಇವತ್ತು ಏನೂ ಸಮಸ್ಯೆ ಇಲ್ಲ, ಎಲ್ಲ ಕ್ಲಿಯರ್ ಆಯಿತು.
ಈಗ ಏನು ಸಮಸ್ಯೆ ಇಲ್ಲ ಸರ್, ಏನು ಸಮಸ್ಯೆ ಇಲ್ಲ. ಏನಾನು ಹಂಗೇನಾನು ಇದ್ರೆ nagarajappa ನವ್ರು ಹೇಳ್ಕೊಟ್ಟಿದ್ದಾರೆ ಮಂತ್ರ, ಅದೇ ಆ ಮಂತ್ರ ಹೇಳ್ಕೊಂಡು.
ಮಂತ್ರ ಕೊಟ್ಟವರಾ? ಮಂತ್ರನೂ ಕೊಡ್ತೀರಾ ನೀವೀಗ?
ಇಲ್ಲ, ದೇವ್ರ ಹೆಸ್ರು ಹೇಳಿ ಅವರೇ ಮೇಲೆ ಮಾಡ್ಕೊಂತಾರೆ, ಕೇಳಿ ಅವ್ರನ್ನೇ.
ಹೌದಾ? ಏನು ಯಾವ ಥರ ಮಂತ್ರ ಕೊಟ್ಟವ್ರೆ?
ಅದೇ ಇದು nagamma, nagachoudeshwaramma, nagamma ಅಂತಾರೆ ಹೇಳ್ದದು.
ಹಾಂ.
nagarajappa ನವ್ರು ಹೇಳಿದ್ದಾರೆ, ಈ ನಮ್ಮ ಮೈಯಲ್ಲಿರೋದು ಏನೋ ನೋವುಗಳಿದ್ರೆ ಎಲ್ಲ ತೆಗೆದು ಹಾಕಪ್ಪ ಅಂದ್ರೆ ಕೈ ಹಿಂಗೆ ಅಂದ್ಕೊಂಡ್ರೆ ಸಾಕು ಮೇಲಾಗ್ಬಿಡುತ್ತೆ.
ಓಕೆ, ಇದು ರಿಸಲ್ಟ್ ನಿಮ್ಮ ಕಣ್ಣಿಗೆ ಕಾಣಿಸಿದೆ.
ಕಾಣಿಸೋದೇನು ಸರ್, ರಾತ್ರಿ ನನಗೆ ಇದಕ್ಕೆ ರಾತ್ರಿ ಒಂದು ಪ್ರಾಬ್ಲಮ್ ಆಗಿತ್ತು ಹೊಸ ವರ್ಷಕ್ಕೆ, ನಿದ್ದೆನೇ ಬರಲಿಲ್ಲ.
ಓ ಓ, ಹೊಸ ವರ್ಷ ಅಮಾವಾಸ್ಯೆ ಹತ್ರ.
ರಾತ್ರಿ 12 ಗಂಟೆಯಲ್ಲಿ ಏನೋ ಮೈಯೆಲ್ಲ ಒಂಥರ ಅಗ್ರ ಆಗ್ಬಿಟ್ಟಿದೆ, ಅಗ್ರ ಆಗ್ಬಿಟ್ಟು ಏನೋ ಒಂಥರ ಆಗ್ತಾ ಇದೆ.
ಹಾಂ ಹಾಂ ಹಾಂ. ಹ್ಞೂ
ಏನು ಮಾಡೋದು ಆಗಲಿಲ್ಲ. ಆವಾಗ ಹೋಗ್ಬ ಏನು ಮಾಡೋದು, ಏನು ಮಾಡಿದ್ರು ಆಗಲಿಲ್ಲ. ಆವಾಗ nagamma nagachoudeshwara nagamma ಅಂದರೆ ಸ್ವಲ್ಪ ಹಂಗಂದ್ಕೊಂಡಾಗ ಮೇಲಾಗುತ್ತೆ, ತಿರ್ಗಾ ಸ್ಟಾರ್ಟ್ ಆಗುತ್ತೆ.
ಹ್ಞೂ. ಓಕೆ. ಹಾಂ ಹಾಂ. ಅಂದರೆ ಅದು ಆ ಟೈಮ್ನಲ್ಲಿ ಕ್ಲಿಯರ್ ಆಗ್ತದೆ, ತಿರ್ಗಾ ಅದು ನೀವು nagarajappa ನ ಹತ್ರಕ್ಕೆ ಬರಬೇಕಾ?
ಇರು ಇರು, ಅದು ಹೇಳೋದು ಕೇಳಿಸ್ಕೊಂಡು.
ಆಗುತ್ತೆ. ಆಮೇಲೆ ಏನು ಮಾಡಿದೆ ಅಂದ್ರೆ ನಾನು nagarajappa ನದ್ದು ಟಿವಿಯಲ್ಲಿ ಅದೇ ನಿಮ್ಮ Swadesh Media ಹಾಕೊಂಡು ಒಂದು ಪ್ರೋಗ್ರಾಮು ನೋಡ್ಕೊಂಡು ಅವ್ರನ್ನ ಸ್ವಲ್ಪ ಕೈ ಹಿಂಗೆ ಅವ್ರನ್ನ ಇದರಲ್ಲೇ ಟಿವಿನಲ್ಲೇ ಫೋಟೋ ಹಿಂಗೆ ಮುಟ್ಕೊಂಡು nagarajappa ಹೇಳ್ತಾ ಇದ್ದಾರೆ ಮೇಲ್ ಮಾಡಮ್ಮ ಅಂತ ಹೇಳಿದ್ದೆ ಅಂತಾನೆ.
ಹಾಂ ಹಾಂ ಹಾಂ. ಓಕೆ. ಹಾಂ. ಓಕೆ.
ಅವಾಗ ಮೇಲಾಗಿದ್ದು.
ಸೂಪರ್. <laughs> ಇದೊಂಥರ ಒಂಥರ ಚಮತ್ಕಾರ ಆದಂಗೆ ಆಯ್ತಲ್ಲ ಇದು.
ಚಮತ್ಕಾರ ಸರ್, ಅದ್ಭುತನೇ ಅದ್ಭುತ.
ಹ್ಞೂ ಹ್ಞೂ ಹ್ಞೂ. ಹಿಂಗೂ ಕೆಲಸಗಳಾಗಿದ್ದಾವೆ.
ಹೌದು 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 ಹೌದು.
ಓಕೆ.
ಅವ್ರ ನಂಬರ್ ಸಿಗ್ತಾ ಇರಲ್ಲ, ಇವಾಗ ಬರೋವಾಗ ಫೋನ್ ಮಾಡಿದ್ರು ಅವರು.
ಆಮೇಲೆ ಮಲ್ಕೊಂಡಿದ್ದೆ, ನಿದ್ದೆ ಆದ್ಮೇಲೆ nagarajappa ನವರು ಕನ್ಸಲ್ಲಿ ಬಂದರು.
ಕನಸಲ್ಲೂ ಬರ್ತಾರೆ ಇವರು?
ಕನ್ಸಲ್ಲಿ ಬಂದು ನೋಡ್ಕೊಂಡು ಹೋದ್ರು ನನ್ನ.
ಓಹೋ, ಓಕೆ ಓಕೆ.
ನೋಡ್ಕೊಂಡು ಹೋದ್ಮೇಲೆ ಅದು ನಾನು ಮಧ್ಯಾಹ್ನ ಫೋನ್ ಮಾಡಿದೆ.
ಹ್ಞೂ
ಫೋನ್ ಮಾಡಿ
ಬೇಕಾದ ತನಕ ಹೋಗಿದ್ದೀನಿ,
ಹ್ಞೂ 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 ಹ್ಞೂ.
ಕೇಳಿದೆ, ಅಣ್ಣ ನಿಮಗೆ ಬಂದಿದ್ರಿ ಕನಸಿನಾಗ, ಅದಕ್ಕೆ ಮಾತಾಡ್ಬೇಕು ಅನಿಸ್ತು, ಮಾತಾಡ.
ಇಲ್ಲಾಂದ್ರೆ ನಂಬರ್ ಸಿಗ್ತಾ ಇಲ್ಲ ಇವ್ರದ್ದು ಇವಾಗ.
ನಿಮ್ಮದು ನಂಬರ್ ಸೇವ್ ಮಾಡಿಲ್ಲ ಅವರು, ಹಾಗಾಗಿ ನೀವು ಮಾಡಿದ್ದೀರಾ ಮತ್ತು ರಿಟರ್ನ್ ಅದು ಹಿಂಗೆ
ಹಾಂ ಹಾಂ.
ನಾನು ಬರೋವಾಗ ಇವಾಗ ಇಲ್ಲಿಗೆ ಬರೋವಾಗ ಫೋನ್ ಮಾಡಿ, ನಿನ್ನ ಕನ್ಸಲ್ಲಿ ಬಂದುಬಿಟ್ಟಿದ್ಯಾ, ಹಿಂಗೆ ಹಿಂಗೆ ಆಯಿತು ಅಂತ ಅವ್ರು ಫೋನ್ ಮಾಡಿದ್ಕ,
ಮಾಡಿದ್ದೀರಲ್ಲ ಅಂತ ನಮಗೆ ಮಾಡಿಕೊಟ್ರು. ಹ್ಞೂ.
ಅವ್ರ ಹೆಸರು ಹೇಳ್ಕೊಂಡು ಕೈ ಹಿಂಗೆ ಅಂದ್ಕೊಂಡ್ರೆ ಸಾಕು.
ಇಲ್ಲಾಂದ್ರೆ ನಂಬರ್ ಸಿಕ್.
Super super. ಅಂದರೆ ಒಳ್ಳೆ ಅನುಭವ ನಿಮ್ಗೆ ಆಗೈತೆ, ನಿಮ್ಮ ಕುಟುಂಬ ಇವತ್ತು.
ನನಗೆ ಒಂದು 7-8 ಸಾರಿ ಅನುಭವ ಆಗಿದೆ ಸರ್ ಅವ್ರದ್ದು.
ಹಾಂ ಹಾಂ. ಅಂದರೆ ಈಗ ನೀವು ಕಳಿಸಿ ಕೊಟ್ಟಿರೋ ಕೇಸುಗಳೆಲ್ಲವೂ ಸಕ್ಸಸ್ ಆಗೈತೆ ಇವ್ರ ಹತ್ರ.
ಎಲ್ಲ ಸಕ್ಸಸ್.
ಸೊ ಎಲ್ಲವೂ ಬರೀ ಮೈ ಕೈ ನೋವೇನಾ, ಇಲ್ಲ ಬೇರೆ ಇನ್ನೇನಾದರೂ ಕ್ರಿಟಿಕಲ್ ಇರೋ ಸಮಸ್ಯೆಗಳು ಕಳಿಸ್ಕೊಟ್ಟಿದ್ರಾ?
ಕ್ರಿಟಿಕಲ್ ಕೆಲವರಿಗೆ, ಒಬ್ಬ ಲೇಡೀಸ್ಗೆ ನಡೆಯೋಕೆ ಆಗ್ತಾ ಇಲ್ಲ, ಈಗ ಒಂಥರ ಕೋಲು ಹಿಡ್ಕೊಂಡು ಬಂದಿದ್ರು ಸಾಯಿಬಾಬಾ ದೇವಸ್ಥಾನದ ಹತ್ರಿಗೆ.
ಹಾಂ. ಓಕೆ.
ಇನ್ನು ಇಲ್ಲಿ JP ನಗರದ ಸಾಯಿಬಾಬಾ ದೇವಸ್ಥಾನದಲ್ಲಿ ಬಂದರು.
ಹಾಂ
ನಾನು ಅಮ್ಮನಿಗೆ ಅವ್ರಿಗೆ ಹೇಳಿದೆ, ಅವ್ರ ತಮಿಳಿಯನ್ಸ್ ಅವ್ರಿಗೆ ಹೇಳಿದೆ, ನೋಡಮ್ಮ ಈ ಥರ ಇದೆ, ಹೋಗಿ ನೀವು 5 ನಿಮಿಷಕ್ಕೆ ಮೇಲಾಗುತ್ತೆ ಅಂತಂದೆ.
ಹಾಂ ಹಾಂ. ಹ್ಞೂ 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 ಹ್ಞೂ
ಅವರು ಹೋಗಿದ್ರು. ಹೋಗಿ ಮೇಲ್ ಮಾಡ್ಕೊಂಬಂದು ಹೇಳಿದ್ರು ನಮಗೆ.
ಹ್ಞೂ.
ಅವ್ರಿಗೆ ಒಂದು ಅರ್ಧ ಗಂಟೆಗೆಲ್ಲ ರೆಡಿ ಮಾಡಿಕೊಟ್ಬಿಟ್ರಂತೆ.
Super super. ಅಂದರೆ ಇದು ನಿಮಗೆ ಕಳಿಸ್ಕೊಟ್ಟಿರೋ ಕ್ರಿಟಿಕಲ್ ಕೇಸ್ಗಳನ್ನ ಅವರು ಯಾವುದು ಫೇಲ್ಯೂರ್ ಆಗದಿರ ರೆಡಿ ಮಾಡಿ ಕಳಿಸಿದ್ದಾರೆ.
ಹೌದೌದು, ಅವ್ರ ಕಾರಲ್ಲಿ ಬಂದು ಇದ್ರು ಪಾಪ, ನಡ್ಕೊಂಡು ಬರೋಕ್ಕೆ ಆಗ್ತಾ ಇರಲಿಲ್ಲ.
ಸೂಪರ್, ಒಳ್ಳೇದಾಯಿತು. ನಮಗೇನಂದರೆ ಈಗ ಅಲ್ಲ, ನಿಮ್ಮ ಅನುಭವಗಳು ನಿಮ್ಮ ಕುಟುಂಬಕ್ಕೇನು ಆಯಿತು ಮತ್ತು ನೀವು ಕಳಿಸ್ಕೊಟ್ಟವ್ರಿಗೂ ಒಳ್ಳೇದಾಗೈತಲ್ಲ. ಸೊ ಇಲ್ಲಿ ಒಂಥರ ಅಲ್ಲ, ಈ ವೆರೈಟಿ ವೆರೈಟಿ ಕೇಸ್ಗಳನ್ನ ಅಟೆಂಡ್ ಮಾಡಿ ರಿಸಲ್ಟ್ಗಳು ಕೊಟ್ಟಿರೋ ಒಂದು ಪ್ರೂಫ್ ನೀವು ಮಾತಾಡ್ತಾ ಇರೋದು.
ಒಳ್ಳೇದು, ಎಲ್ರಿಗೂ ಒಳ್ಳೇದಾಗಿದೆ. ಹೌದೌದು, ವೆರೈಟಿ ವೆರೈಟಿ ಕೇಸ್. ಹೌದು ಹೌದು ಹೌದು
ಸೊ ಒಳ್ಳೇದಾಗಲಿ ತಮಗೆ. ಆಮೇಲೆ ಇಷ್ಟೊಂದು ನಾಗರಾಜಣ್ಣವ್ರ ಬಗ್ಗೆ ಮಾತಾಡಿದ್ದೀರಾ, ಈ ಥರದ್ದು ಸಮಸ್ಯೆಗಳಲ್ಲಿರೋರಿಗೆ ಅವರು ಹೆಲ್ಪ್ ಆಗಲಿ ಮುಂದೆ.
ಹೌದು.
ಸೊ
ಎಂಥವರಾಗಲಿ ಸರ್, ಒಂದು ಸಾರಿ ಹೋಗ್ಬಿಟ್ಟು ನಾಗರಾಜಪ್ಪನವ್ರನ್ನ ಭೇಟಿ ಮಾಡಿಬಿಟ್ರೆ ಆಮೇಲೆ ನಾವು ಏನೇ ಪ್ರಾಬ್ಲಮ್ ಬಂದರೂ ನಾವು ಇಲ್ಲೇನೆ ನಾವು ಮನ್ಸಿನಾಗ ಅನ್ಕೊಂಬಿಟ್ರೆ ಸಾಕು, ನಾಗರಾಜಪ್ಪನವ್ರು ಹೇಳ್ತಾ ಇದ್ದಾರೆ ದೇವ ಇಂಥ ಗಣೇಶಪ್ಪ ಅಂತ ಹೇಳ್ಬಿಟ್ಟು ನಾಗರಾಜಪ್ಪನವ್ರು ಹೇಳ್ತಾ ಇದ್ದಾರೆ ಅಂದರೆ ಸಾಕು, ಎಂಥ ಕಾಯಿಲೆನ ಇರಲಿ ಮೇಲಾಗುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ. ಸೊ ಇದು ನಿಮಗೆ ಆಗಿರೋ ಅನುಭವ ಇದು ಸ್ವಂತ.
ನನಗೆ ಅನುಭವ ಸರ್, ನನಗೇನೇ ಪ್ರಾಬ್ಲಮ್ ಬರಲಿ ಹಂಗೆ ಅನ್ಕೊಂಡೇನೆ ಇದು ಮಾಡ್ಕೊಂತೀನಿ ನಾನು.
ಹ್ಞೂ.
ಯಾರಿಗಾನ ಆಗಲಿ ಹೇಳಿ ಅದು ಇದು ಹೇಳೇ ಹೇಳ್ತೀನಿ ಈ ಥರ, ನೀವು ಹೋಗಿ ನೀವು ಹೋಗಿ ಅಂತ.
ಅಂದರೆ ನಾಗರಾಜಣ್ಣ, ಈಗ ನಿಮ್ಮ ಹತ್ರಕ್ಕೆ ಯಾರಾದರೂ ಒಂದು ಸರಿ ಬಂದರೆ ಅವ್ರಿಗೆ ನೀವು ಬಗೆಹರಿಸ್ಕೊಟ್ಬಿಟ್ಟು ಇನ್ನೇನಾದರೂ ಸಮಸ್ಯೆ ಆದಾಗ ಈ ಥರ ಹೇಳ್ಕೊಳ್ಳಿ, ಅದು ಬಗೆಹರಿತದೆ ಅಂತ ಹೇಳ್ಕೊಡ್ತೀರ.
ಹಾಂ
ಹೇಳ್ಕೊಡ್ತೀನಿ.
ಸೊ ಅವರು ಹಂಗೆ ಮಾಡ್ಕೊಂಡವ್ರೆ ಅಂದರೆ ಮತ್ತೆ ನಿಮ್ಮ ಹತ್ರಕ್ಕೆ ಬರೋಂಗೇ ಇಲ್ಲ ಅವರು,
ಹಾಂ, ಇನ್ನು ಎರಡನೇ ಸತಿ ಬರೋಂಗಿಲ್ಲ. ಕೆಲವರು ಯಾರೋ ಅಕಸ್ಮಾತ್ ಏನಾದರೂ ತಪ್ಪೋಗಿ ಏನೋ ಅದೇನೋ ತಪ್ಪಾಗಿದ್ರೆ ಬಂದು ಇನ್ನೊಂದು ಸರಿ ಹೋಗ್ಬೋದು.
ಅವರೇ ಅಲ್ಲಿ ರೆಡಿ ಮಾಡ್ಕೋಬೋದು. ಹಾಂ. ಸೊ ಅದು ಅಲ್ಲಿ ಸರಿ ಹೋಗಿಲ್ಲ ಅಂದ ಕಾಲಕ್ಕೆ ವಾಪಸ್ ಇಲ್ಲಿ ಬರಬೇಕು, ಸರಿ ಹೋಗುತ್ತೆ.
ಹಾಂ ಹಾಂ ಹಾಂ, ವಾಪಸ್ ಬರ್ಬೋದು. ಇನ್ನು ಮಿಕ್ಕಿದ್ದೆಲ್ಲ ಸರಿಯಾಗಿದೆ. ಹ್ಞೂ, ಸರಿಯಾಗಿದೆ.
ಸೂಪರ್.
ಕೆಲವ್ರಕ್ಕೆ ಒಂದು 100ಕ್ಕೆ ಒಂದು 5 ಜನ ನಿಂತ್ಕೊಬೋದು, ಹೇಳೋಕ್ಕಾಗಲ್ಲ.
ಹ್ಞೂ. ಸೊ ಎಲ್ಲರಿಗೂ ಆಗಲ್ಲ, ಕೆಲವ್ರಿಗೆ ಮಿಸ್ ಆಗುತ್ತೆ.
ಹ್ಞೂ, ನಿಂತ್ಕೊಬೋದು.
ಇರಲಿ ಸರ್, ನಮಸ್ಕಾರ.
ಇನ್ನು ಮಿಕ್ಕಿದ್ದೆಲ್ಲ
ತಾವು ಇಷ್ಟೊಂದು ಮಾತಾಡಿದ್ರಿ ನಮಗೆ, ನಮ್ಮ ಜೊತೆ. ಹಾಂ, ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಸರ್. ಸರ್ ನಮಸ್ಕಾರ, ನಿಮಗೂ ನಮಸ್ಕಾರ ಸರ್.
Okay sir. ಹಾಂ.
ಓಕೆ.
ಸೊ ನಾಗರಾಜಣ್ಣ, ಇದು ತುಂಬ ಕ್ರಿಟಿಕಲ್ ಇರೋ ಕೇಸ್ಗಳನ್ನ ಇವ್ರು ಕಳಿಸ್ಕೊಟ್ಟಿರೋದನ್ನು ಬಗೆಹರಿಸ್ಕೊಟ್ಟಿದ್ದೀರಾ. ಸೊ ವೀಕ್ಷಕರೇ, ಡೈರೆಕ್ಟಾಗಿ ಒಬ್ಬರ ಜೊತೆ ಮಾತಾಡಿದೆ. ಈ ಥರದ ಕೇಸ್ಗಳನ್ನ ಇನ್ನೂ ಬೇರೆ ಬೇರೆ ಒಬ್ಬರ ಜೊತೆ ನಾನು ಮಾತಾಡಬೇಕು ಅನ್ನೋ ಒಂದು ಇಂಟ್ರೆಸ್ಟಲ್ಲಿದ್ದೀನಿ. ಸೊ ಕೆಲವೊಂದಷ್ಟು ವಿಡಿಯೋಗಳು ಇದ್ದಾವೆ ನಾಗರಾಜಣ್ಣವ್ರ ಹತ್ರ, ಸಾಧ್ಯವಾದರೆ ಅವ್ರ ಜೊತೆ ನಾನು ಮುಂದಿನ ವಿಡಿಯೋದಲ್ಲಿ ಮಾತಾಡ್ತೀನಿ. ಇದಿಷ್ಟು ಡೈರೆಕ್ಟಾಗಿ ನಿಮ್ಮ ಮುಂದೆ ನಾನು ಫೋನ್ ಕಮ್ಯುನಿಕೇಷನ್ ಮಾಡಿ ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ.
ಅಲ್ಲ, ಇನ್ನೊಬ್ಬರನ್ನ ಕಾಂಟ್ಯಾಕ್ಟ್ ಮಾಡಿಕೊಡ್ತೀನಿ. ಹ್ಞೂ,
ಸೊ ಎಪಿಸೋಡ್ಗಳು ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ.